ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ BK Ram Praveen, Janatha Ayurveda Hassan. ಓಂ ನಮಾಮಿ ಧನ್ವಂತರಿಂ ಆದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾರುಗ್ಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪಿವಿಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಇವತ್ತಿನ ವಿಷಯ ಸೋರ್ ಥ್ರೋಟ್ ಅಂತಂದರೆ ಗಂಟಲಲ್ಲಿ ಕೆಲವೊಬ್ಬರಿಗೆ ಉರಿ ಇರ್ತದೆ, ನೋವು ಇರ್ತದೆ. ಯಾವುದೇ ಒಂದು ಆಹಾರ ಸೇವನೆ ಮಾಡಬೇಕಾದ್ರೂ ಆಗಲಿ ಗಂಟ್ಲಲ್ಲಿ ಏನಾದರೂ ಇನ್ಫೆಕ್ಷನ್ ಆಗಿದ್ದರೆ ಅಥವಾ ಗಂಟ್ಲಲ್ಲಿ ಏನಾದ್ರು ತೊಂದರೆ ಆಗಿದ್ದರೆ ಗಂಟ್ಲು ಉರಿ ಇರ್ತದೆ. ಇದಕ್ಕೆ ಏನು ಮಾಡ್ತಾರೆ, ಸಾಮಾನ್ಯವಾಗಿ ನೋವಿನ ಮಾತ್ರೆಗಳು ತಗೋತಾರೆ, ಆಂಟಿಬಯೋಟಿಕ್ಸ್ ತಗೋತಾರೆ. ಆದರೆ ಆಯುರ್ವೇದದಲ್ಲಿ ಮನೆ ಮದ್ದು ಉಪಯೋಗಿಸ್ಕೊಂಡು ನೀವು ಈ ಒಂದು ಸಮಸ್ಯೆಯಿಂದ ದೂರ ಆಗೋದು ಹೆಂಗೆ ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಇದಕ್ಕೆ ನೀವು ಮಾಡಬೇಕಾಗಿರೋದು ಏನು ಅಂತಂದರೆ, ಒಂದು ಪಾತ್ರೆಯಲ್ಲಿ 1 ಲೀಟರ್ ನೀರನ್ನು ತೆಗೆದುಕೋಬೇಕು. ಆ ನೀರಿಗೆ 2ರಿಂದ 3 ಚಮಚ ಜೀರಿಗೆ ಹಾಕಬೇಕು, 1 ತುಂಡು ಬೆಲ್ಲ ಹಾಕಬೇಕು, ಚೆನ್ನಾಗಿ ಕಾಯಿಸಬೇಕು. 1 ಲೀಟರ್ ಇರತಕ್ಕಂತಹ ನೀರು ಚೆನ್ನಾಗಿ ಕುದ್ದಿ ಅರ್ಧ ಲೀಟ್ರಿಗೆ ಇಳಿಬೇಕು. ಆ ನೀರು ಅರ್ಧಕ್ಕೆ ಇಳಿದ ತಕ್ಷಣ ಅದರಲ್ಲಿ ಜೀರಿಗೆ ಅದರ ಔಷಧಿ ಅಂಶಗಳನ್ನ ಬಿಟ್ಟಿರ್ತದೆ, ಬೆಲ್ಲ ಅದರದ ಔಷಧಿ ಅಂಶಗಳನ್ನ ಬಿಟ್ಟಿರ್ತದೆ. ನಂತರ ಅದನ್ನು ತೆಗೆದು ಚೆನ್ನಾಗಿ ಕಲಕಿ ಆರಕ್ಕೆ ಬಿಡಬೇಕು. ತದನಂತರ ಅದು ಆರಿದ ಮೇಲೆ ಪ್ರತಿದಿನ ಬೆಳಗ್ಗೆ ಹಾಗೂ ಸಾಯಂಕಾಲ ಒಂದೊಂದು ಲೋಟ ಈ ಒಂದು ನೀರನ್ನು ನಾವು ಕುಡಿಯೋದ್ರಿಂದ ಗಂಟ್ಲು ಕೆರೆತ, ಗಂಟ್ಲು ಉರಿ, ಗಂಟ್ಲು ಇನ್ಫೆಕ್ಷನ್ ಯಾವುದೇ ಒಂದು ಸಮಸ್ಯೆ ಇದ್ರೂ ಇದು ನಿವಾರಣೆ ಆಗ್ತದೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಈ ಸಿಂಪಲ್ ಆಗಿರೋ ಮನೆಮದ್ದನ್ನು ನೀವು ಮಾಡಿ ತಮ್ಮ ಆರೋಗ್ಯವನ್ನು ಕಾಪಾಡ್ಕೋಬೇಕು ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಿದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಎಲ್ಲ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.